ಇವಾಗ ಒಂದು ಫೀಮೇಲ್ ಟೆರಿಟರಿಯಲ್ಲಿ ಅದು ಎಲ್ಲೋ ಒಂದು ಕಡೆ ಸ್ಪ್ರೇ ಮಾಡಿತ್ತು ಅಂತಂದರೆ, ಫೀಮೇಲ್ ಹೀಟಲ್ಲಿ ಇತ್ತು ಅಂತಂದರೆ ಮೇಲ್ ಓಡಾಡಿದಾಗ ಆ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ, ಓಕೆ ಫೀಮೇಲ್ ಹೀಟಲ್ಲಿ ಇದೆ ಅಂತ. ಸೊ ಅದು ಫೀಮೇಲ್ನ ಹುಡ್ಕೊಂಡು ಹೋಗುತ್ತೆ. ಇಲ್ಲಿ ರಜೇಂದ್ರ ಮತ್ತು ರಜತ್ ಅಂತ ಇಬ್ಬರನ್ನ ಬ್ರದರ್ಸ್ನ ಬಿಟ್ಟಿದ್ದೀವಿ. ಸೊ ಬಿಗ್ ಕ್ಯಾಟ್ಸ್ಗೆ generally like ninety to hundred ಡೇಸಲ್ಲಿ ಮರಿ ಹಾಕ್ತವೆ. ಸೊ ಬಟ್ ಅದು ಎವ್ರಿ ತ್ರೀ ಮಂತ್ಸು ಹಂಗೆ ಮರಿ ಹಾಕಲ್ಲ. ಒಂದ್ಸತಿ ಮರಿ ಹಾಕಿದ್ರ ಮೇಲೆ ಮರಿಗಳು ತಾಯಿ ಜೊತೆ ಒಂದೂವರೆಯಿಂದ ಒಂದು ಮುಕ್ಕಾಲು ವರ್ಷ ಇರುತ್ತೆ. ಸೊ ಮರಿಗಳ ಜೊತೆ ಇದ್ದಾಗ ಅದು ಮತ್ತೆ ಅದು ಹೀಟಿಗೆ ಬರಲ್ಲ. ನಾವು ಈ ಥರ ಹತ್ತಿರದಿಂದ ನೋಡಿದಾಗ ತಿಳ್ಕೊಬೋದು ಎಷ್ಟು ದೊಡ್ಡ ತನಕ ಹುಲಿ ಇರ್ಬೋದು ಅಂತ. ಬರೀ ಫೋ ಟಿ ವಿಲಿ ನೋಡಿದಾಗ ಅಥವಾ ಅನಿಮಲ್ ಪ್ಲಾನೆಟಲ್ಲಿ ನೋಡಿದಾಗ ದೂರದಿಂದ ನಮಗೆ ಆ ಸೈಜ್ ಎಸ್ಟಿಮೇಟ್ ಗೊತ್ತಾಗಲ್ಲ.
ಓಕೆ.
ರಾಯಲ್ ಬೆಂಗಾಲ್ ಟೈಗರ್ ಜಾಸ್ತಿ ಇರೋದು ಇಂಡಿಯಾದಲ್ಲೇ. ಅದು ಬಿಟ್ಟು ಬೇರೆ ಬೇರೆ ಸಬ್ಸ್ಪೀಷೀಸ್ ಆಫ್ ಟೈಗರ್ಸ್ ಬೇರೆ ಬೇರೆ ಜಾಗದಲ್ಲಿದೆ. ಸೊ ಇದು ರಾಯಲ್ ಬೆಂಗಾಲ್ ಟೈಗರ್. ಇಲ್ಲಿ ನಾವು ಎರಡು ಹುಲಿ ನೋಡ್ಬೋದು. ಸೊ ಹುಲಿದು ನಾರ್ಮಲ್ ಡಯಟ್ ಅಂತ ಅಂದರೆ ಸಾಂಬಾರ್ ಡಿಯರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದು one of the biggest deers in the deer species in India. So general ಆಗಿ ಹುಲಿ ಬಿಟ್ಟು ಬೇರೆ ಚಿರತೆ, ಅದು ಸಾಂಬಾರ್ ದೊಡ್ಡ ಪ್ರಾಣಿನ ಹಿಡಿಯೋದು ಸ್ವಲ್ಪ ಕಷ್ಟ. ಸೌತ್ ಈಸ್ಟ್ ಏಷ್ಯಾ ಮತ್ತು ರಷ್ಯಾ ಬಿಟ್ಟು ಬೇರೆ ಕಡೆ ಟೈಗರ್ ವೈಲ್ಡಲ್ಲಿ ಇಲ್ಲ. ಇವಾಗ ನಾವು ಝೂಗಳಲ್ಲಿ ನೋಡ್ಬೋದು, ಇವ್ರು ಯು ಎಸ್ ಝೂಗಳಲ್ಲೂ ಸುಮಾರು ಟೈಗರ್ಸ್ ಇದೆ. ಅದೆಲ್ಲ ನಾವು ಕ್ಯಾಪ್ಟಿವ್ ಅನಿಮಲ್ಸ್ನ ಬೇರೆ ಬೇರೆ ಕಡೆ ಅನಿಮಲ್ ಎಕ್ಸ್ಚೇಂಜ್ ಅಂತ ಮಾಡ್ತೀವಿ across the country, across the world. Flightless bird ಅಂದರೆ ಇದಕ್ಕೆ ಹಾರಕ್ಕಾಗಲ್ಲ, because body ತುಂಬ ದೊಡ್ಡದಿರುತ್ತೆ. ಒಂದು ಪ್ರಾಣಿ ಟೆರಿಟರಿನಲ್ಲಿ ಇನ್ನೊಂದು ಪ್ರಾಣಿ ಬಂದರೆ ಗಲಾಟೆ ಕೂಡ ಮಾಡ್ತವೆ. ಸೊ ಇವಾಗ ಟೈಗರ್ ಒಂದೇ ಸುಮ್ಮನೆ ಹಾಗೆ ಬದುಕಕ್ಕಾಗಲ್ಲ. ಟೈಗರ್ಗೆ ಇಷ್ಟು ದೊಡ್ಡ ಟೆರಿಟರಿ ಅಂತ ಇರಬೇಕು, ಟೆರಿಟರಿಯಲ್ಲಿ ಇಷ್ಟು ಪ್ರೇ ಬೇಸ್ ಅಂತ ಇರಬೇಕು. ಪ್ರೇ ಬೇಸ್ ಇರಬೇಕು ಅಂದರೆ ಅಲ್ಲಿ ವೆಜಿಟೇಷನ್ ಇರಬೇಕು. ಸೊ ನಾನು ಟೈಗರ್ ಒಂದನ್ನೇ ಸೇವ್ ಮಾಡ್ತೀನಿ ಅಂದರೆ ನೀವು ಇಂಡೈರೆಕ್ಟ್ ಆಗಿ ಹರ್ಬಿವೋರು ಸೇವ್ ಮಾಡ್ತಾ ಇದ್ದೀರಾ, ಫಾರೆಸ್ಟು ಸೇವ್ ಮಾಡ್ತಾ ಇದ್ದೀರಾ. ಹಾಗಾಗಿ ಸುಮಾರು ಟೈಗರ್ ಸ್ಯಾಂಚುರೀಸ್ ಎಲ್ಲ ಬಂದಿರೋದು. ಸೊ ಇವಾಗ ನಾವು ಹುಲಿ ಹತ್ರ ಇದ್ದೀವಿ. ಸೊ ಇದು ರಾಯಲ್ ಬೆಂಗಾಲ್ ಟೈಗರ್. ಇಲ್ಲಿ ನಾವು ಎರಡು ಹುಲಿ ನೋಡ್ಬೋದು. ಸೊ ಇಲ್ಲಿ ರಜೇಂದ್ರ ಮತ್ತು ರಜತ್ ಅಂತ ಇಬ್ಬರನ್ನ ಬ್ರದರ್ಸ್ನ ಬಿಟ್ಟಿದ್ದೀವಿ. ಸೊ ಇದು ನಮ್ಮ ಎರಡು ಮೇಲೆ
ಎರಡು ಮೇಲೆ ಯೂಶಲಿ ಮೇಲ್ ಅಂಡ್ ಫೀಮೇಲ್ ಬಿಡ್ತಾರಲ್ಲ.
ಜನರಲಿ ಬಿಡ್ತಾರೆ, ಬಟ್ ಆದರೆ ಈ ಗ್ರೂಪು ಮುಂಚೆಯಿಂದನೂ ಮೇಲ್ಸೇ ಇತ್ತು. ಸೊ ಹಾಗಾಗಿ ನಾವು ಇವ್ರ ಜೊತೆ ಫೀಮೇಲ್ನ ಮಿಕ್ಸ್ ಮಾಡಿಲ್ಲ. ಇಲ್ಲಿ ಎರಡು ಮೇಲೇ ಬಿಟ್ಟಿದ್ದೀವಿ ಇವಾಗ ಸದ್ಯಕ್ಕೆ.
ಆ, ಅಂದಾಜು ಹುಲಿ ಎಷ್ಟು ಎತ್ತರದ ಗಂಟೆ ಹಾರ್ಬೋದು, ಅಟ್ಯಾಕ್ ಮಾಡ್ಬೋದು?
ಹಾರೋದು ಅಂದರೆ ಲೈಕ್ ನೆಲ ಬಿಟ್ಟು ಲೀಪ್ ಮಾಡೋದಕ್ಕೆ ತುಂಬ ಆಗಲ್ಲ, ಬಟ್ ಆದರೆ ಅದು ಎರಡು ಕಾಲಲ್ಲಿ ನಿಂತ್ಕೊಂಡ್ರೆ easily six to seven feet ಅಂತೂ ಬರ್ಬೋದು. ಆ್ಯಂಡ್ ಅದ್ರದ್ದು ಕಾಲು ಎಕ್ಸ್ಟೆಂಡ್ ಮಾಡಿ ಇನ್ನೂ ಜಾಸ್ತಿ ಕೂಡ ಅದು ಕೆರಿಬೋದು. ಸೊ ನಾವು ಮರಗಳೆಲ್ಲ ನೋಡಿದ್ರೆ ಸ್ವಲ್ಪ ಸ್ಕ್ರ್ಯಾಚ್ ಮಾರ್ಕಿಂಗ್ ಎಲ್ಲ ಇರುತ್ತೆ ಆ ಮರದ ಮೇಲೆ. ಸೊ ನೀವು ಅಲ್ಲಿ ನೋಡ್ಬೋದು, ಸ್ವಲ್ಪ ಅದ್ರದ್ದು ಬಾರ್ಕೆಲ್ಲ ಕಿತ್ತೋಗಿದೆ. ಸೊ ಆ ಹೈಟಿಗೆ ಹೋಗಬೇಕು ಅಂದರೆ ಅದು ನಿಂತ್ಕೊಂಡು ಸುಮ್ಮನೆ ಕಾಲು ಎತ್ತಿದ್ರೆ ಆ ಹೈಟಿಗೆ ಹೋಗುತ್ತೆ. ಸೊ ಅದು ಸ್ಕ್ರ್ಯಾಚ್ ಮಾರ್ಕ್ ಎಲ್ಲ ಮಾಡಿದ್ರೆ ಟೆರಿಟರಿಗೂ ಮಾಡುತ್ತೆ. ಅದು ಬಿಟ್ಟು ಉಗುರ್ನ ಟ್ರಿಮ್ ಮಾಡ್ಕೋಬೇಕು ಅಂದರೆ ಅದಕ್ಕೋಸ್ಕರನೂ ಮಾಡುತ್ತೆ.
ಯೂಶಲಿ ಅದೇ ಉಗುರು ಅವಾಗ ಅವಾಗ ಟ್ರಿಮ್ ಮಾಡ್ಕೊಳ್ತಾ ಇರುತ್ತೆ ಈ ರೀತಿಯಾಗಿ.
ಹಾಂ, ಅಂದರೆ ನ್ಯಾಚುರಲಿ ವೈಲ್ಡಲ್ಲಿ ಇತ್ತು ಅಂತಂದರೆ ಹಂಟ್ ಮಾಡುತ್ತೆ. ಸೊ ಹಂಟೆಲ್ಲ ಮಾಡಬೇಕಾದ್ರೆ ಅದು ಸ್ಟಾಕ್ ಮಾಡಬೇಕು ಅಥವಾ ಫುಲ್ ಬುಷಿ ಇರೋ ಜಾಗದಲ್ಲೆಲ್ಲ ಹೋಗಬೇಕು. ಸೊ ಬೇರೆ ಬೇರೆ ಹ್ಯಾಬಿಟ್ಯಾಟಲ್ಲಿ ಓಡಾಡಬೇಕಾಗತ್ತೆ. ಅದು ಬಿಟ್ಟು ಅದು ಮರದ ಮೇಲೆ ಈ ಥರ ಎಲ್ಲ ಸ್ಕ್ರ್ಯಾಚ್ ಮಾಡಿದಾಗಲೂ ಕೂಡ ಉಗುರೆಲ್ಲ ಟ್ರಿಮ್ ಆಗುತ್ತೆ.
ಹುಲಿಗೆ ಎಷ್ಟು ದಿನ ಫುಡ್ ಇಲ್ದಲೆ ಅದಿರುತ್ತೆ ಆರಾಮಾಗಿ?
ಅದು ಏನು ಪ್ರೇ ಹಿಡಿದಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಪ್ರೇ.
ಸೊ ಹಾಂ, ಪ್ರೇ ಅಂದರೆ ಅದು ತಿನ್ನುವಂಥ ಪ್ರಾಣಿಗಳು. ಇವಾಗ ಒಂದು ಸ್ಪಾಟೆಡ್ ಡಿಯರ್ ತಿಂದಿದೆ ಅಂತಂದರೆ ಸ್ಪಾಟೆಡ್ ಡಿಯರ್ ಬಾಡಿ ಮಾಸಲ್ಲಿ ಎಷ್ಟು ಕೆ ಜಿಸ್ ಇರ್ಬೋದು, ಮೂಳೆ ಅಥವಾ ನಮ್ಮದು ಆರ್ಗನ್ಸ್ ಎಲ್ಲ ಬಿಟ್ಟು ಅದನ್ನು ತಿಂದರೆ ಪ್ರಾಬ್ಲಿ ಒಂದು next three to four days ಅದು ಹಂಟ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಹುಲಿ ನಾವು ಕಾಡೆಮ್ಮೆ ಕೂಡ ಹಿಡಿಬೋದು. ಸೊ ಒಂದು ಕಾಡೆಮ್ಮೆ ಹಿಡಿದಿದೆ ಅಂತಂದರೆ ಒಂದು ಎರಡು ಮೂರು ಟನ್ ಇರುತ್ತೆ ಕಾಡೆಮ್ಮೆ. ಸೊ ಅಷ್ಟು ದೊಡ್ಡ ಪ್ರಾಣಿನ ಅದು ಕಂಟಿನ್ಯೂಸ್ ಆಗಿ ನಾಲ್ಕೈದು ದಿನ ತಿಂದರೆ ಇನ್ನೊಂದು ಹತ್ತು ದಿನ ಹದಿನೈದು ದಿವಸ ಮತ್ತೆ ಹಂಟ್ ಮಾಡಬೇಕಾಗಿಲ್ಲ. ಬಟ್ ಹುಲಿದು ನಾರ್ಮಲ್ ಡಯಟ್ ಅಂತ ಅಂದರೆ ಸಾಂಬಾರ್ ಡಿಯರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದು one of the biggest deers in the deer species in India. So general ಆಗಿ ಹುಲಿ ಬಿಟ್ಟು ಬೇರೆ ಚಿರತೆ ಅದು ಸಾಂಬಾರ್ ದೊಡ್ಡ ಪ್ರಾಣಿನ ಹಿಡಿಯೋದು ಸ್ವಲ್ಪ ಕಷ್ಟ. ಗಾರ್ ಮತ್ತು ಸಾಂಬಾರ್ನ ಹಿಡಿಯೋದು ಮೋಸ್ಟ್ಲಿ ಹುಲಿನೇ.
ಓಕೆ, ಹುಲಿ ಮೂಡ್ ಸ್ವಿಂಗಿಗೆ ಬಂದಾಗ ಅದು ಸಂಗಾತಿನ ಹುಡುಕ್ತಾ ಇದೆ ಅಂತ ಹೇಗೆ ಗೊತ್ತಾಗುತ್ತೆ?
ಆ್ಯಕ್ಚುಲಿ ಇದೆಲ್ಲ ಬೆಕ್ಕು ಫ್ಯಾಮಿಲಿಗೆ ಸೇರಿರೋ ಪ್ರಾಣಿ. ಸೊ ಬೆಕ್ಕುಗಳು ಏನು ಮಾಡ್ತವೆ, ಯೂರಿನ ಸ್ಪ್ರೇ ಮಾಡ್ತವೆ. ಸೊ ಅವಾಗ ಯೂರಿನ್ ಸ್ಪ್ರೇ ಮಾಡಿದಾಗ ಅದರಲ್ಲಿ ಸ್ಮೆಲ್ ಇರುತ್ತೆ, ಫಿರಮೋನ್ಸ್ ಅಂತ ಕರಿತೀವಿ. ಅದರಿಂದ ನಾವು ಪ್ರಾಣಿಗಳನ್ನ ನಮಗೆ ಪ್ರಾಬಬ್ಲಿ ಅದೇನು ಮೆಸೇಜ್ ಕೊಡ್ದಿರ ಇರ್ಬೋದು, ಬಟ್ ಆದರೆ ಪ್ರಾಣಿಗಳಿಗೆ ಅದು ಒಂದು ಕ್ಲಿಯರ್ ಮೆಸೇಜ್ ಕೊಡುತ್ತೆ. ಇವಾಗ ಒಂದು ಫೀಮೇಲ್ ಟೆರಿಟರಿಯಲ್ಲಿ ಅದು ಎಲ್ಲೋ ಒಂದು ಕಡೆ ಸ್ಪ್ರೇ ಮಾಡಿತ್ತು ಅಂತಂದರೆ, ಫೀಮೇಲ್ ಹೀಟಲ್ಲಿ ಇತ್ತು ಅಂತಂದರೆ ಮೇಲೆ ಓಡಾಡಿದಾಗ ಆ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ, ಓಕೆ ಫೀಮೇಲ್ ಹೀಟಲ್ಲಿ ಇದೆ ಅಂತ. ಸೊ ಅದು ಫೀಮೇಲ್ನ ಹುಡ್ಕೊಂಡು ಹೋಗುತ್ತೆ. ಸೊ ವೈಲ್ಡಲ್ಲಿ ಹಾಗೆ ಆಗೋದು. ಆ್ಯಂಡ್ ಇವೆಲ್ಲ ಸಾಲಿಟ್ರಿ ಅನಿಮಲ್ಸ್, ಇದೆಲ್ಲ ಗುಂಪಲ್ಲಿ ಯಾವತ್ತೂ ಬದುಕಲ್ಲ, ಇದು ಸಿಂಗಲ್ ಆಗೇ ಇರೋದು. ಸೊ ಮತ್ತೆ ಟೆರಿಟೋರಿಯಲ್ ಕೂಡ. ಸೊ ಒಂದು ಪ್ರಾಣಿ ಟೆರಿಟರಿನಲ್ಲಿ ಇನ್ನೊಂದು ಪ್ರಾಣಿ ಬಂದರೆ ಗಲಾಟೆ ಕೂಡ ಮಾಡ್ತವೆ. ಸೊ ಹಾಗಾಗಿ ಝೂ ಅಲ್ಲಿ ನಾವು ಕ್ಯಾಪ್ಟಿವ್ ಕಂಡೀಷನ್ಸಲ್ಲಿ ನಾವು ಕ್ಯಾಪ್ಟಿವಿಟಿ ಬ್ರೀಡ್ ಮಾಡಿರೋದ್ರಿಂದ ನಮಗೆ ನೋಡಿ ನಾವು ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ವೈಲ್ಡಲ್ಲಿ ಆ ಥರ ಒಟ್ಟೊಟ್ಟಿಗೆ ಎರಡು ಮೂರು ಹುಲಿ ಯಾವಾಗಲೂ ಇರೋದೇ ಇಲ್ಲ.
ಓಕೆ, ಇವಾಗ ಹುಲಿ ಮರಿ ಹಾಕಿದ್ರೆ ಮ್ಯಾಕ್ಸಿಮಮ್ ಎಷ್ಟು ಹಾಕ್ಬೋದು? ಮ್ಯಾಕ್ಸಿಮಮ್
ತ್ರೀ ಟು ಫೋರ್ ಅಂತ ಹೇಳ್ತಾರೆ, ಬಟ್ ಕ್ಯಾಪ್ಟಿವ್ ಕಂಡೀಷನ್ಸಲ್ಲಿ ಐದು ಹಾಕಿರೋದು ಇದೆ.
ಓ, ಇಲ್ಲಿ ಎರಡು ನೋಡ್ಬೋದು ನಾವಿವಾಗ.
ಎರಡಿದ್ದಾನೆ. ಹಾಂ, ರಾಜೇಂದ್ರ ಮತ್ತು ರಜತ್.
ರಾಜೇಂದ್ರ, ರಜತ್, ಕೇಳಿಸ್ತಾ ಇದೆಯಾ? ಓಕೆ, ಅಂದರೆ ಕ್ಯೂಟ್ ಅನ್ಸುತ್ತೆ ಹೊರಗಡೆಯಿಂದ ನೋಡ್ಬೇಕಾದ್ರೆ ನಮಗೆ.
ಆ್ಯಕ್ಚುಲಿ ಎಷ್ಟೊಂದು ಜನಕ್ಕೆ ಹುಲಿ ಎಷ್ಟು ದೊಡ್ಡದಿರುತ್ತೆ ಅನ್ನೋದೊಂದು ಆ ಎಸ್ಟಿಮೇಟೇ ಇರಲ್ಲ. ನಾವು ಈ ಥರ ಹತ್ತಿರದಿಂದ ನೋಡಿದಾಗ ತಿಳ್ಕೊಬೋದು ಎಷ್ಟು ದೊಡ್ಡ ತನಕ ಹುಲಿ ಇರ್ಬೋದು ಅಂತ. ಬರೀ ಫೋ ಟಿ ವಿಲಿ ನೋಡಿದಾಗ ಅಥವಾ ಅನಿಮಲ್ ಪ್ಲಾನೆಟಲ್ಲಿ ನೋಡಿದಾಗ ದೂರದಿಂದ ನಮಗೆ ಆ ಸೈಜ್ ಎಸ್ಟಿಮೇಟ್ ಗೊತ್ತಾಗಲ್ಲ.
ಓಕೆ, ಎಷ್ಟು ಕೆ ಜಿ ಬರ್ಬೋದು ಹುಲಿ?
ಗಂಡು ನೂರ ಎಂಬತ್ತರಿಂದ ಇನ್ನೂರು ತನಕ ಬರ್ಬೋದು, ಹೆಣ್ಣು ನೂರ ನಲ್ವತ್ತರಿಂದ ನೂರ ಅರವತ್ತು ತನಕನೂ ಬರ್ಬೋದು.
ಹ್ಞೂ, ಇದ್ರ ಲೈಫ್ ಸ್ಪ್ಯಾಮ್?
ಅದು ಜನರಲಿ ಬಿಗ್ ಅನಿಮಲ್ಸ್ಗೆಲ್ಲ ಹತ್ತರಿಂದ ಹನ್ನೆರಡು ವರ್ಷ ಅಷ್ಟೇ ಬದುಕೋದು. ಅದಾದ್ರ ಮೇಲೆ ಅದರದ್ದು ಹಲ್ಲೆಲ್ಲ ಹೊಟ್ಟೋಗುತ್ತೆ ಅಥವಾ ಉಗುರು ಫುಲ್ ಕಿತ್ತೋಗಿದ್ರೆ, ನಾನು ಟೆರಿಟೋರಿಯಲ್ ಅಂತ ಹೇಳಿದೆ ಅಲ್ವಾ, ಸೊ ಬೇರೆ ಯಾವ್ದಾದ್ರು ಯಂಗರ್ ಅನಿಮಲ್ ಅಟ್ಯಾಕ್ ಮಾಡಿದಾಗ ಸರ್ವೈವ್ ಆಗೋಕ್ಕಾಗಲ್ಲ ಅಥವಾ ಪ್ರೇ ಹಂಟ್ ಮಾಡೋಕ್ಕಾಗಲ್ಲ, ಆ ಥರ ಟೈಮಲ್ಲಿ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಆದರೆ ಕ್ಯಾಪ್ಟಿವ್ ಕಂಡೀಷನ್ಸಲ್ಲಿ ನಾವು ಊಟನೂ ಕೊಡ್ತೀವಿ, ವೆಟ್ನರಿ ಕೇರು ಕೊಡ್ತೀವಿ. ಸೊ ಹಾಗಾಗಿ ನಮ್ಮದು ಟ್ವೆಂಟಿ ಫೈವ್ ಇಯರ್ಸ್ ತನಕನೂ ಬದುಕಿರೋ ಪ್ರಾಣಿಗಳು ಇದ್ದಾವೆ.
ಓಕೆ, ಇದ್ರ ಯಂಗ್ ಏಜ್ ಅಂತ ಯಾವ ಏಜಿಂದ ಕನ್ಸಿಡರ್ ಮಾಡ್ತೀರಾ?
ಹುಟ್ಟಿದ ತಕ್ಷಣ ಅದನ್ನ ಕಬ್ಬಂತಾನೆ ಕರೀತಾರೆ. ಒಂದು ಒಂದೂವರೆ ವರ್ಷದ ತನಕನೂ, ಆಲ್ಮೋಸ್ಟ್ ಒಂದೂವರೆಯಿಂದ ಒಂದು ಮುಕ್ಕಾಲು ವರ್ಷ ತನಕನೂ ಮರಿಗಳು ಅಮ್ಮ ಜೊತೆನೇ ಇರುತ್ತೆ. ಅದಾದ್ಮೇಲೆ ಸಪ್ರೇಟ್ ಹೋಗುತ್ತೆ. ಸೊ ನಾವು ಮರಿ ಸಪ್ರೇಟ್ ಹೋಗೋ ವಯಸ್ಸನ್ನ ಸಬ್ ಅಡಲ್ಟ್ ಅಂತ ಕರಿಬೋದು, ಅದಾದ್ರ ಮೇಲೆ ಅಡಲ್ಟ್ಸ್ ಅಂತ ಕರಿಬೋದು. ಒಂದ್ಸತಿ
ಎಷ್ಟು ವರ್ಷ ಗಂಟ ಮರಿ ಮಾಡ್ತವೆ?
ಆ್ಯಕ್ಚುಲಿ ಹತ್ತು ವರ್ಷದಲ್ಲೂ ಮರಿ ಮಾಡಿರೋಂಥ ಕನ್ ಸಿಚುಯೇಷನ್ಸ್ ಇದೆ.
ಕೆಪಾಸಿಟಿ ಎಷ್ಟಿರುತ್ತೆ?
ವೈಲ್ಡಲ್ಲೂ ಅಷ್ಟೇ, ಆ ಥರ ಹತ್ತು ವರ್ಷ ಹನ್ನೊಂದು ವರ್ಷ ಇರೋ ಫೀಮೇಲು ಮರಿ ಹಾಕಿದ್ದಾವೆ. ಹಾಂ, ಅಂದರೆ ಅದು ಅನಿಮಲ್ದು ಇಂಡಿವಿಜುವಲ್ ಹೆಲ್ತ್ ಮೇಲೆ ಹೋಗುತ್ತೆ ಆ್ಯಂಡ್ ಅದರದ್ದು ಡಯಟ್ ಮೇಲೂ ಹೋಗುತ್ತೆ. ಸೊ ಪ್ರೇ ಬೇಸ್ ಚೆನ್ನಾಗಿತ್ತು ಅಂತಂದರೆ ಮರಿ ಮಾಡೋಕ್ಕೆ ಈಸಿ ಆಗುತ್ತೆ. ಅಥವಾ ಇವಾಗ ಮರಿ ಮಾಡಿದ್ದಾರೆ, ಪ್ರೇ ಬೇಸ್ ಇಲ್ಲ ಅಂತಂದರೆ ಆಬ್ವಿಯಸ್ಲಿ ನೆಕ್ಸ್ಟ್ ಟೈಮ್ ಮರಿ ಮಾಡೋದಾಗ ಕಷ್ಟ ಆಗುತ್ತೆ. ಸೊ ಡಿಪೆಂಡ್ ಆಗುತ್ತೆ, ಬಟ್ ಎಂಟು ಹತ್ತು ವರ್ಷದಲ್ಲೂ ಮರಿ ಮಾಡೋ ಕೇಸಸ್ ಇದೆ.
ಎಷ್ಟು ತಿಂಗಳಿಗೆ ಒಂದ್ಸಲಿ ಮರಿ ಹಾಕುತ್ತೆ ಮತ್ತೆ ಎಷ್ಟು ತಿಂಗಳು ಅದು? ಇವಾಗ ಮನುಷ್ಯರಿಗೆ ಬಂದ್ರೆ ಒಂಬತ್ತು ತಿಂಗಳಿದೆ, ಅವುಗಳ ಯಾವ ರೀತಿ?
ಬಿಗ್ ಕ್ಯಾಟ್ ಸೊ ಬಿಗ್ ಕ್ಯಾಟ್ಸ್ಗೆ generally like ninety to hundred ಡೇಸಲ್ಲಿ ಮರಿ ಹಾಕ್ತವೆ. ಸೊ ಬಟ್ ಅದು ಎವ್ರಿ ತ್ರೀ ಮಂತ್ಸು ಹಂಗೆ ಮರಿ ಹಾಕಲ್ಲ. ಒಂದ್ಸತಿ ಮರಿ ಹಾಕಿದ್ರ ಮೇಲೆ ಮರಿಗಳು ತಾಯಿ ಜೊತೆ ಒಂದೂವರೆಯಿಂದ ಒಂದು ಮುಕ್ಕಾಲು ವರ್ಷ ಇರುತ್ತೆ. ಸೊ ಮರಿಗಳ ಜೊತೆ ಇದ್ದಾಗ ಅದು ಮತ್ತೆ ಅದು ಹೀಟಿಗೆ ಬರಲ್ಲ.
ಓಕೆ.
ಅದೇನಕ್ಕೆ ಅಷ್ಟು ದಿನ ಅಮ್ಮ ಜೊತೆ ಇರುತ್ತೆ ಅಂತಂದರೆ ನೆಕ್ಸ್ಟ್ ಅದೇ ಸಿಂಗಲ್ ಆಗಿ ಸರ್ವೈವ್ ಆಗ್ಬೇಕಾದ್ರೆ ಸರ್ವೈವಲ್ ಸ್ಕಿಲ್ಸ್ ಕಲಿಬೇಕು. ಸೊ ಹಂಟಿಂಗ್ ಸ್ಕಿಲ್ಸ್ ಕಲಿಬೇಕು, ಅದೆಲ್ಲದನ್ನು ತಾಯಿ ಅದಕ್ಕೆ ನಿಧಾನಕ್ಕೆ ಹೇಳ್ಕೊಡುತ್ತೆ. ಮತ್ತು ಒಂದಕ್ಕಿಂತ ಜಾಸ್ತಿ ಮರಿಗಳಿದ್ದಾಗ ಪ್ಲೇ ಫೈಟ್ ಮಾಡ್ತವೆ. ಸೊ ಹೇಗೆ ಅಟ್ಯಾಕ್ ಮಾಡೋದು ಅದೆಲ್ಲ ಮಾಡಿದಾಗ ಲಾಂಗ್ ಟರ್ಮಲ್ಲಿ ಸ್ಕಿಲ್ಸ್ ಡೆವಲಪ್ ಆಗುತ್ತೆ ಪ್ರಾಣಿಗಳಿಗೆ.
ಓ, ಹಾಗಾಗಿ ಇವಾಗ ಬೇಗನೂ ಮರಿ ಹಾಕಿದ್ರು ಅಷ್ಟು ಟೈಮ್ ತಗೊಳ್ತವೆ.
ಹಾಂ, ಮರಿ ಜನರಲಿ ನಾಲ್ಕು ವರ್ಷದಕ್ಕೆಲ್ಲ ಮರಿ ಹಾಕ್ಬೋದು ಪ್ರಾಣಿಗಳು. ನಾಲ್ಕು ವರ್ಷದಂಗೆಲ್ಲ ಮರಿ ಹಾಕಿದ್ರು next one and half year ಅದು ಮರಿ ಹಾಕಲ್ಲ.
ಎಲ್ಲ ದೇಶದಲ್ಲೂ ಟೈಗರ್ ಇದೆ ಅಲ್ವಾ? ಎಲ್ಲ ದೇಶಗಳಲ್ಲೂ ಇದೆ ಅಲ್ವಾ?
ಎಲ್ಲ ದೇಶದಲ್ಲೂ ಅಂತ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಟೈಗರಲ್ಲಿ ಎಂಟು ಸಬ್ ಸ್ಪೀಷೀಸ್ ಇತ್ತು, ಅದರಲ್ಲಿ ಇವಾಗ ಮೂರು ಹೋಗಿದೆ, ಐದೇ ಇರೋದು. ವೈಲ್ಡಲ್ಲಿ ನೋಡಬೇಕು ಅಂದರೆ ಯುರೋಪಲ್ಲಿ, ಯು ಎಸ್ ಅಲ್ಲೆಲ್ಲ ಆ್ಯಕ್ಚುಲಿ ಟೈಗರ್ ಪಾಪ್ಯುಲೇಷನ್ನೇ ಇಲ್ಲ. ರಷ್ಯಾದಲ್ಲಿದೆ, ಸೈಬೀರಿಯನ್ ಟೈಗರ್ ಅಂತ ಕರೀತಾರೆ. ಅದು ಬಿಟ್ಟರೆ ಜಾಸ್ತಿ ಇರೋದೇ ಸೌತ್ ಈಸ್ಟ್ ಏಷ್ಯಾದಲ್ಲಿ. ಸೊ ಚೈನಾ ಬೆಲ್ಟಲ್ಲಿ ಒಂದು ಬೇರೆ ಸಬ್ ಸ್ಪೀಷೀಸ್ ಇದೆ, ಇಂಡಿಯಾದಲ್ಲಿ ಬೇರೆ ಸಬ್ ಸ್ಪೀಷೀಸ್ ಇದೆ, ಮಲೇಷ್ಯಾದಲ್ಲಿದೆ ಮಲಯನ್ ಅಂತ ಕರೀತಾರೆ, ಸುಮಾತ್ರನ ಲ್ಯಾಂಡಲ್ಲಿದೆ. ಸೊ ಸೌತ್ ಈಸ್ಟ್ ಏಷ್ಯಾ ಮತ್ತು ರಷ್ಯಾ ಬಿಟ್ಟು ಬೇರೆ ಕಡೆ ಟೈಗರ್ ವೈಲ್ಡಲ್ಲಿ ಇಲ್ಲ. ಇವಾಗ ನಾವು ಝೂಗಳಲ್ಲಿ ನೋಡ್ಬೋದು, ಇವ್ರು ಯು ಎಸ್ ಝೂಗಳಲ್ಲೂ ಸುಮಾರು ಟೈಗರ್ಸ್ ಇದೆ. ಅದೆಲ್ಲ ನಾವು ಕ್ಯಾಪ್ಟಿವ್ ಅನಿಮಲ್ಸ್ನ ಬೇರೆ ಬೇರೆ ಕಡೆ ಅನಿಮಲ್ ಎಕ್ಸ್ಚೇಂಜ್ ಅಂತ ಮಾಡ್ತೀವಿ across the country, across the world. So ಅಲ್ಲಿ ಅನಿಮಲ್ನ ಶಿಫ್ಟ್ ಮಾಡಿದಾಗ ಅಲ್ಲಿರೋ ಜನಕ್ಕೂ ಆ ಪ್ರಾಣಿ ಬಗ್ಗೆ ತಿಳಿಸೋದಕ್ಕೆ ಒಂದು ಆಪರ್ಚುನಿಟಿ ಸಿಗುತ್ತೆ ಅಷ್ಟೇ.
ಓಕೆ, ಬಟ್ ನಮ್ಮ ದೇಶದಲ್ಲಿ ಯಾಕೆ ಇದನ್ನ ಟೈಗರ್ನ ನ್ಯಾಷನಲ್ ಅನಿಮಲ್ ಅಂತ ಕರೆದ್ರು ಹಾಗಾದ್ರೆ?
ಆ್ಯಕ್ಚುಲಿ ಏನು ಅಂದರೆ ಮುಂಚೆ ಟೈಗರ್ ಪಾಪ್ಯುಲೇಷನ್ ತುಂಬ ಜಾಸ್ತಿ ಇತ್ತು. ಬಟ್ ನೈನ್ಟೀನ್ ಸೆವೆಂಟೀಸ್ ಆ ಟೈಮಲ್ಲೆಲ್ಲ ಟೈಗರ್ ಪಾಪ್ಯುಲೇಷನ್ ತುಂಬ ಡಿಕ್ಲೈನ್ ಆಗಿಬಿಟ್ಟಿತ್ತು. Almost like seventy eighty percent numbers ಕಮ್ಮಿ ಆಗಿತ್ತು ಮುಂಚೆ ಇದ್ದಿದ್ದಕ್ಕಿಂತ. ಅದಕ್ಕೆ ಮೇಯ್ನ್ ಕಾರಣ ಏನು ಅಂದರೆ ಅರ್ಬನೈಸೇಷನ್ ಆದಾಗ ನಾವು ಜಾಸ್ತಿ ಕಾಡನ್ನು ಡೆವಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಕಾಡಲ್ಲಿರುವಂಥ ಪ್ರೇ ಬೇಸ್ ಕಮ್ಮಿ ಆಗುತ್ತೆ ಅಥವಾ ಟೆರಿಟರಿ ಕಮ್ಮಿ ಆಗುತ್ತೆ ಪ್ರಾಣಿಗಳಿಗೆ. ಸೊ ಆ ಟೈಮಲ್ಲಿ ಪ್ರಾಣಿಗಳಿಗೆ ಹೋಗೋದಕ್ಕೆ ಜಾಗ ಇರಲ್ಲ, ಕಾನ್ಫ್ಲಿಕ್ಟ್ ಜಾಸ್ತಿ ಆಗುತ್ತೆ. ಸೊ ಆ ಥರ ಕಂಡೀಷನ್ಸಲ್ಲಿ ಏನಾಗುತ್ತೆ ಅಂದರೆ ಅನಿಮಲ್ ಸತ್ತೋಗ್ಬೋದು, ಇಲ್ಲಾಂದರೆ ಆಕ್ಸಿಡೆಂಟ್ಸ್ ಆಗ್ಬೋದು. ಕಾನ್ಫ್ಲಿಕ್ಟ್ಸಿಂದ ನಂಬರ್ಸ್ ಕಮ್ಮಿ ಆದಾಗ ನಮಗೆ ಟೈಗರ್ ಒಂದು ಅಪೆಕ್ಸ್ ಪ್ರಿಡೇಟರ್ ಅಂತ ಕರಿತೀವಿ, ಫ್ಲ್ಯಾಗ್ಶಿಪ್ ಸ್ಪೀಶೀಸ್ ಅಂತ ಕರಿತೀವಿ. ಅಂದರೆ ನಾವು ಒಂದು ಟೈಗರ್ನ ಸೇವ್ ಮಾಡಿದ್ರೆ ಅದ್ರ ಜೊತೆಗೆ ಫುಲ್ ಎಕೋಸಿಸ್ಟಮೇ ಸೇವ್ ಆಗ್ತಾ ಇದೆ ಇಂಡೈರೆಕ್ಟ್ ಆಗಿ. ಸೊ ಆ ಥರ ಸ್ಪೀಶೀಸ್ನ ನಾವು ಸೇವ್ ಮಾಡಬೇಕು ಅಂದರೆ ಇವಾಗ ಟೈಗರ್ ಒಂದೇ ಸುಮ್ಮನೆ ಹಾಗೆ ಬದುಕೋಕ್ಕಾಗಲ್ಲ.
ಯಾವ ರೀತಿ?
ಟೈಗರ್ಗೆ ಇಷ್ಟು ದೊಡ್ಡ ಟೆರಿಟರಿ ಅಂತ ಇರಬೇಕು, ಟೆರಿಟರಿಯಲ್ಲಿ ಇಷ್ಟು ಪ್ರೇ ಬೇಸ್ ಅಂತ ಇರಬೇಕು. ಪ್ರೇ ಬೇಸ್ ಇರಬೇಕು ಅಂದರೆ ಅಲ್ಲಿ ವೆಜಿಟೇಷನ್ ಇರಬೇಕು. ಸೊ ನಾನು ಟೈಗರ್ ಒಂದನ್ನೇ ಸೇವ್ ಮಾಡ್ತೀನಿ ಅಂದರೆ ನೀವು ಇಂಡೈರೆಕ್ಟ್ ಆಗಿ ಹರ್ಬಿವೋರು ಸೇವ್ ಮಾಡ್ತಾ ಇದ್ದೀರಾ, ಫಾರೆಸ್ಟು ಸೇವ್ ಮಾಡ್ತಾ ಇದ್ದೀರಾ. ಹಾಗಾಗಿ ಸುಮಾರು ಟೈಗರ್ ಸ್ಯಾಂಚುರೀಸ್ ಎಲ್ಲ ಬಂದಿರೋದು. ಸೊ ಟೈಗರ್ ಸ್ಯಾಂಚುರಿ ಬಂದಮೇಲೆ ತುಂಬ ಪ್ರೊಟೆಕ್ಟೆಡ್ ಏರಿಯಾ, ಅಲ್ಲಿ ನೀವೇನು ಫಾರೆಸ್ಟ್ ಪ್ರೊಡ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಟೈಮಲ್ಲಿ ಫುಲ್ ಫಾ ಫಾರೆಸ್ಟ್ ಹಾಗೆ ಸೇವ್ ಆಗ್ತಾ ಇದೆ ಇಂಡೈರೆಕ್ಟ್ಲಿ ಥ್ರೂ ಟೈಗರ್. ಸೊ ಅವಾಗ ಏನಾಗುತ್ತೆ, ಟೈಗರ್ ಜೊತೆಗೆ ನಿಮಗೆ ಬೇರೆ ಸಣ್ಣ ಪುಟ್ಟ ಪಾಪ್ಯುಲೇಷನ್ ಕೂಡ ಹೆಲ್ಪ್ ಆಗುತ್ತೆ ಅದಕ್ಕೆ.
ಅಂದ್ರೆ ಟೈಗರ್ ರಿಸರ್ವ್ ಕಾನ್ಸೆಪ್ಟ್ ಹೇಳ್ತಾ ಇದ್ದೀರಾ ನೀವು?
ಹಾಂ, ಸೊ ಹಾಗಾಗಿ ಟೈಗರ್ನ ನ್ಯಾಷನಲ್ ಅನಿಮಲ್ ಮಾಡಿ ಟೈಗರ್ಗೆ ಇಂಪಾರ್ಟೆನ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ಸೊ that tiger population ಜೊತೆಗೆ ನಾವು ಇನ್ ಹೋಲ್ ಎಕೋಸಿಸ್ಟಮ್ನ ಕೂಡ ಸೇವ್ ಮಾಡಬಹುದು, ಅದು ಫ್ಲ್ಯಾಗ್ಶಿಪ್ ಸ್ಪೀಶೀಸ್ ಅನ್ನೋ ಕಾರಣಕ್ಕೆ.
ಇಡೀ ವರ್ಲ್ಡಲ್ಲಿ ಹೆಚ್ಚು ಟೈಗರ್ ಇರೋದು ಎಲ್ಲಿ?
ರಾಯಲ್ ಬೆಂಗಾಲ್ ಟೈಗರ್ ಜಾಸ್ತಿ ಇರೋದು ಇಂಡಿಯಾದಲ್ಲೇ. ಅದು ಬಿಟ್ಟು ಬೇರೆ ಬೇರೆ ಸಬ್ ಸ್ಪೀಶೀಸ್ ಆಫ್ ಟೈಗರ್ಸ್ ಬೇರೆ ಬೇರೆ ಜಾಗದಲ್ಲಿದೆ. ಬಟ್ ಮಲಯನ್ ಸುಮಾತ್ರನೆಲ್ಲ ಐಲ್ಯಾಂಡ್ ಆಗಿರೋದ್ರಿಂದ ಅಲ್ಲಿ ಪಾಪ್ಯುಲೇಷನ್ ಕಮ್ಮಿ ಇದೆ. ಅದೆಲ್ಲದನ್ನು ಕ್ರಿಟಿಕಲಿ ಎಂಡೇಂಜರ್ಡ್ ಕೂಡ ಇದೆ. ನಮ್ಮದು ಸ್ವಲ್ಪ ದೊಡ್ಡ ಲ್ಯಾಂಡ್ಸ್ಕೇಪ್ ಆಗಿರೋದ್ರಿಂದ ಟೈಗರ್ ನಂಬರ್ಸ್ ಜಾಸ್ತಿ ಇದೆ ಇಂಡಿಯಾದಲ್ಲಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.